ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ನೆನೆಗುದಿಗೆ ಬಿದ್ದಿದೆ. ಗದಗ ಜಿಲ್ಲೆ ಇನ್ನೂ ಸಹಕಾರಗೊಳ್ಳದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಗೃಹಲಕ್ಷ್ಮಿ ಯೋಜನೆ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನಲ್ಲಿ ರಾಜ್ಯ ಸರ್ಕಾರದ 5 ಯೋಜನೆಯಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಕುಂಠಿತ ಸಾಗಿದೆ. ಎಷ್ಟೋ ಬಡಪಾಯಿಗಳು, ವೃದ್ಧರು ದಿನನಿತ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಅಲೆದಾಡಿ ಸುಸ್ತಾಗಿ ಸರ್ಕಾರಕ್ಕೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ಈ ಹಿಂದೆ ಮಾನ್ಯ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆದ ಶ್ರೀ HK Patil ಅವರು ಶಿರಹಟ್ಟಿ ಪಟ್ಟಣದ ಸಾಮರ್ಥ್ಯ ಸೌಧದಲ್ಲಿ ಕೆಡಿಪಿ ಸಭೆಯಲ್ಲಿ ಭಾಗಿಯಾಗಿ ಅಕ್ಟೋಬರ್ 2ರ ಒಳಗೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನ 100% ಪ್ರಗತಿ ಸಾಧಿಸಬೇಕು ಅಂತ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ರು. ಆದರೆ ಶಿರಹಟ್ಟಿ ತಾಲೂಕಿನ ಹಾಗೂ ಜಿಲ್ಲೆಯ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಇನ್ನೂ ಪ್ರಗತಿ ಸಾಧಿಸಲು ಆಗಿಲ್ಲ. ಹಾಗಾದ್ರೆ ಸಚಿವರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ವಾ ಎಂಬುದು ಸಾರ್ವಜನಿಕರಿಗೆ ಯಕ್ಷ ಪ್ರಶ್ನೆಯಾಗಿದೆ. ಅನ್ನಭಾಗ್ಯದ ಡಿಬಿಟಿ ಮುಖಾಂತರ ಹಣ ಬರ್ತಾ ಇದ್ರು ಗೃಹಲಕ್ಷ್ಮಿ ಎದ್ದು ಬರ್ತಾ ಇಲ್ಲ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕಿಸಿದೆ. ಅಂಚೆ ಕಚೇರಿಯಲ್ಲಿ ಖಾತೆ ತೆರೆಯಿರಿ ಎಂಬ ಉತ್ತರ ಹಾಸ್ಯಾಸ್ಪದವಾಗಿದೆ. ಈಗಲಾದರೂ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದ HK Patil ಸಾಹೇಬರು ಅಧಿಕಾರಿಗಳ ಕಿವಿ ಹಿಂಡಿ ಸಾರ್ವಜನಿಕರಿಗೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳು ತಲುಪಿಸಲು ಪ್ರಯತ್ನಿಸುವರೆ ಕಾದು ನೋಡಬೇಕಾಗಿದೆ ಅಂತ ಜನ ಮಾತನಾಡ್ತಾ ಇದ್ರು. ವೀರೇಶ್ ಗೊಗ್ಗರಿ, Siddi TV, Gadag.
ಒಂದೇ ಇಲ್ಲ ಕುಂದ್ರಂತ.
ಯಮ್ಮ, ಎದಕ್ಕೆ ಬಂದಿರಿ ಈಗ ಇಲ್ಲೇ?
ಈ 2000 ರೂಪಾಯಿ ಬರಂದ ರೊಕ್ಕದ.
ಹಾಂ, ಎಲ್ಲಿಂದ ಬಂದಿರಿ ನೀವು?
ಹೆಬ್ಬಾಳಾಗಿದ್ದವು.
ಓರಿ, ನಿಮ್ಮ ಜಲ್ಲಿಗೆರೆನಾ ಅಜ್ಜ? ಹಾಂ, ನಿಮ್ದು ಹೆಬ್ಬಾಳನಮ್ಮ?
ಹ್ಞೂ.
ಎಷ್ಟು ಸಲ ಆತು ಈಗ ಬರಾಕೈತಿ ನೀವು?
ಬಂದೆ. ಈಗ ಅಂದ್ರೆ ಈಗ ಹೇಳಿದ್ರೆ ಅಲ್ಲ, ನಮ್ಮೂರಾಗ ಒಗ್ರರ ಅಂಗಡಿಗೆ ಹೋಗ್ತಿದ್ರೆ
ಇಲ್ರಿ, ಇದನ್ನ ಕೊಟ್ಟಾರ.
ಹಾಂ,
ಅವರು ಇಲ್ಲ ಶಿರಟಿ ಹೋಗಿ ಬಂದ್ಬಿಡ್ರಿ ಅಮ್ಮಾರ ಅಂತಂದ್ರೆ.
ಈಗ ನಿಮ್ಗೆ ಇಲ್ಲಿ ಮಟ್ಟ ರೊಕ್ಕ ಬಂದಿಲ್ಲ?
ಇಲ್ಲ, ಬಂದೇ ಇಲ್ಲ.
ಹಾಂ, ಈಗ ಎಷ್ಟು ದಿನ ಆತು? ಈಗ ಒಟ್ಟು 1 ರೂಪಾಯಿನೂ ರೇಷನಿನ ಜಮಾ ಆಕತಿ?
ಇಲ್ಲ, ರೇಷನ್ ಜಮಾ ಆಕತ್ರಿ.
ಹಾಂ,
ರೇಷನ್ದು ಕೊಡ್ತಾರೆ.
ಇದು ಇಲ್ರಿ 2000 ಇಲ್ರಿ.
ಇದು ತಿಂಗಳ 2000 ಬರೋದು ಬರವಲ್ದು. ಹಾಂ, ಎಷ್ಟು ತಿಂಗಳಾತು ಈಗ?
ಇದು 8 ತಿಂಗಳಾದವನ್ರಿ, ಇದನ್ನು ಕೊಟ್ಟಾರ್ರಿ.
ಈಗ ಬರೋದು ಐದೈದು ತಿಂಗಳದು, ಆರಾರು ತಿಂಗಳದು.
ಹಾಂ, ಇನ್ನೂ ಮಟ್ಟ ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಮತ್ತು ನೀವು ಯಾರ್ಯಾರು ಅಂತಲ್ಲಿ ಹೋಗಿದ್ದಿರಿ ಈಗ?
ನಾವು ಯಾರ ಹತ್ರ ಇಲ್ರಿ, ಬರೀ ಹಂಗೆ ಗುಗ್ರಿ ಅಂತೇಳಿ ಹೋಗ್ತಿದ್ವಿ, ಚೆಕ್ ಮಾಡಿ ತಿಂತಿದ್ವಿ, ಬರ್ತಿದ್ವಿ ರೀ.
ಇಲ್ಲೇ ಬಂದಿದ್ದೀವಿ ರೀ.
ಹಾಂ, ಗುಗ್ರಿಯರ್ ಅಂದ್ರೆ ಅವ್ರು ಯಾರು?
ಅವು ಅಲ್ಲಿ ನಮ್ಮೂರಾಗ ಅಂಗಡಿ.
ಹಾಂ, ಏನು ಮಾಡ್ತಾರೆ ಅವರು?
ಇದನ್ನ ಹಾಕ್ಯಂದಾರಿ.
ಕಂಪ್ಯೂಟ್ರ್ ಹಾಕ್ಯಾರ?
ಕಂಪ್ಯೂಟ್ರ್.
ಹಾಂ, ಹೆಬ್ಬಾಳದಾಗ. ಹಾಂ,
ಅದಕ್ಕೆ ರೀ ಅದು.
ಈಗ ಇಲ್ಲಿ CDP ಸಾಹೇಬ್ರು ಭೇಟಿ ಆದ್ರನ ಇಲ್ಲ?
ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ಲ ಅಂತನ? ಟೈಮ್ ಭಾಳ ಆತಲ್ ಬೇ, 11 ಗಂಟೆ ಆತು.
ಬಂದಿಲ್ಲ ಅಂದ್ರೆ ಕುಂದ್ರಿ ಅಂದ್ರು.
ಹೌದಾ? ಹ್ಞೂ. ಅಜ್ಜ, ನಿಂದು ಯಾವ್ರು?
ನಮ್ಮದು ಎಲ್ಲಿಗೆರಪ್ಪ.
ಜಲ್ಲಿಗೆರೆ.
ಹ್ಞೂ ರೀ.
ನಿಮ್ದು ನಿಮ್ದೇನು ಸಮಸ್ಯೆ?
ಹೋರಿ. ನಮ್ಮದು ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು.
ಹೌದಾ?
ಹ್ಞೂ ರೀ.
2000 ರೂಪಾಯಿ ಸಂಬಂಧ ನೀವು ಬಂದಿರನ?
ಹ್ಞೂ ರೀ.
ಹಾಂ, ಸಾಹೇಬ್ರು ಬರ್ತಾರ, ಬಂದಿಂದ ಭೇಟಿ ಆರಿ ಅವ್ರಿಗೆ.
ಹ್ಞೂ ರೀ.
ಭೇಟಿಯಾಗಿ ಏನಂತಾರೆ ಕೇಳ್ಕೊಳ್ರಿ.